Karoshi ಗ್ರಾಮದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಸಹಕಾರಿ ಸಂಘದಲ್ಲಿ ಶ್ರೀ ಶಾಂತಣ್ಣ ಮಿರ್ಜಿ ಅರ್ಬನ್ ಬ್ಯಾಂಕ್ ಚಿಕ್ಕೋಡಿಯ ಅಧ್ಯಕ್ಷರಾದ ಆಯ್ಕೆಯಾದ ಮಹಂತೇಶ್ ಭಾತೆ ಅವರಿಗೆ ಆತ್ಮೀಯವಾಗಿ ಸತ್ಕರಿಸಲಾಯಿತು. ಸಂಘದ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ನ್ಯಾಯವಾದಿ ವಿನೋದ್ ಗೋರೆ, ಸಂಸ್ಥಾಪಕ ಯುವರಾಜ್ ಶೆಂಡೂರೆ ಅವರು ಮಹಾಂತೇಶ್ ಭಾತೆ ಅವರಿಗೆ ಶಾಲ್, ಶ್ರೀಫಲ ನೀಡಿ ಹಾರ ಹಾಕಿ ಸತ್ಕರಿಸಿದರು. ಅದೇ ರೀತಿ ಶೆಂಡೂರೆ ಕುಟುಂಬದ ವತಿಯಿಂದ ವಿಶ್ವನಾಥ್ ಶೆಂಡೂರೆ, ಮಹಾದೇವ್ ಉರ್ಫ್ ಸುನೀಲ್ ಶೆಂಡೂರೆ, ಸುಭಾಷ್ ಶೆಂಡೂರೆ, ಸುನೀಲ್ ತುಕಾರಾಮ್ ಶೆಂಡೂರೆ, ಏಕನಾಥ್ ಶೆಂಡೂರೆ ಭಾತೆ ಅವರನ್ನು ಸತ್ಕರಿಸಿದರು. ಹಣಬರ ಸಮಾಜದ ವತಿಯಿಂದ ದುಂಡಪ್ಪ ಶಿಂಗಾಯಿ, ಬಸವರಾಜ್ ಜೈನಾಪುರೆ ಸತ್ಕರಿಸಿದರು. ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಮಹಾಂತೇಶ್ ಭಾತೆ, ಶೆಂಡೂರೆ ಹಾಗೂ ಭಾತೆ ಮನೆತನ ಜೊತೆ ನಮ್ಮ ಹಳೆಯ ಸಂಬಂಧಗಳು ಇವೆ. ನಮ್ಮ ತಂದೆಯವರ ಜೊತೆ ಬಾಬುರಾವ್ ಶೆಂಡೂರೆ ಅವರ ಒಳ್ಳೆಯ ಸ್ನೇಹ ಇತ್ತು. ಯುವರಾಜ್, ಮಹಾದೇವ್ ಇಬ್ಬರು ಸಹೋದರರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿವೆ. ಅದೇ ರೀತಿ ಈ ಸಂಸ್ಥೆಯು ಯಾವುದೇ ಸಹಕಾರ ಮಾಡಲಿಕ್ಕೆ ಸಿದ್ಧ ಎಂದು ಹೇಳಿದರು. ಛತ್ರಪತಿ ಶಿವಾಜಿ ಸೊಸೈಟಿಯ ಅಧ್ಯಕ್ಷ ವಿನೋದ್ ಗೋರೆ ಮಾತನಾಡಿ, ಮಹಾಂತೇಶ್ ಭಾತೆ ಅಧ್ಯಕ್ಷರಾಗಿದ್ದು ನಮ್ಮೆಲ್ಲರಿಗೆ ಅಭಿಮಾನದ ಸಂಗತಿ. ಅವರು ನಮಗೆಲ್ಲರಿಗೂ ಮಾರ್ಗದರ್ಶನ ಹಾಗೂ ಮಾದರಿಯಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸ್ವಾಗತ ಪ್ರಾಸ್ತಾವಿಕ ಸಂಸ್ಥೆಯ ಉಪಾಧ್ಯಕ್ಷ ನ್ಯಾಯವಾದಿ ಎಲ್ಎಂ ತೋರಣಹಳ್ಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಮಾರುತಿ ಹೋಗಲೆ, ಏಕನಾಥ್ ಬಿದ್ರೆ, ಚಂದ್ರಕಾಂತ್ ಯಲ್ಲಾಯಿಗೋಳ್, ಸರ್ದಾರ್ ಖಾನ್ ಪಠಾಣ್, ಅಣ್ಣಾ ಸಾಹೇಬ್ ಬೇಲೆ, ಅರುಣ್ ಕಾಟ್ಕರ್, ಲಕ್ಷ್ಮಣ್ ನಿಕಮ್, ಸುನೀಲ್ ಶಿತೋಡೆ, ಕೃಷ್ಣ ಯಾದವ್, ಶಿವಾಜಿ ಸಿಂಗಾಯಿ, ಹನುಮಂತ್ ಸಿಂಗಾಯಿ, ಜ್ಯೋತಿಬಾ ಶೆಂಡೂರೆ, ಧನರಾಜ್ ಶೆಂಡೂರೆ, ಧನಪಾಲ್ ಸಿಂಗಾಯಿ, ಅಲ್ತಾಫ್ ನದಾಫ್, ಮಾರುತಿ ಸಿಂಗಾಯಿ, ಸಂಸ್ಥೆಯ ಕಾರ್ಯದರ್ಶಿ ವಿಶಾಲ್ ಘಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಶೆಂಡ್ರೆ ನಮ್ಮದ ಸಂಬಂಧ ಭಾಳ ವರ್ಷ ಅಂದ್ರೆ ನಾವೇನ ಹುಟ್ಟಕ್ಕಿಂತ ಮೊದಲಿಂದ ಐತಿ. ನಮ್ಮ ಅಪ್ಪಗಳಾಗಲಿ, ಒಂದು ವಿಶ್ವನಾಥನ ಫಾದರ್ ಆಗಲಿ, ಇವರು ಫ್ರೆಂಡ್ಸ್ ಅವಾಗೆಲ್ಲ. ಅವಾಗ ಒಂದೊಂದು ಮನ್ಯಾಗ ಅವ್ರು ಒಂದು ಗಂಡು ಹುಡುಗ ಆಯ್ತಂದ್ರೆ ಬಂಗಾರ ತೊಯ್ದು ಒಂದೊಂದು ಚೇನ್ ಬಂಗಾರ ಹಾಕಿದಾರ. ಅವರು ಹಾಕಿದಾರು, ನಾವು ಹಾಕಿದೆವು. ಹಂಗೆ ಅಂಥ ಸಂಬಂಧ ಇತ್ತು. ಯಾಕಂದ್ರೆ ನಮ್ಮೆಲ್ಲ ಹೊಲಗಳೆಲ್ಲ ಕೂಡಿದ್ದು. ಯಾಕಂದ್ರೆ ರಘುನಾಥರಾವ್ ಶೆಂಡ್ರೆ ಅವರು ಹುಟ್ಟಿದಾಗ ಅಪ್ಪ ಅದ್ದವ್ರು ಒಂದು ಚೇನ್ ಅವ್ರಿಗೆ ಹಾಕ್ಯರು. ಹಂಗೆ ನಮ್ಮ ಡಾಕ್ಟರ್ ಹುಟ್ಟಿದಾಗ ಭೀ ಅವರು ಒಂದು ಚೇನ್ ಹಾಕ್ಯಾರ. ಇಂಥ ಆತ್ಮೀಯತೆ ನಮ್ಮ ಯಾವ ಜಾತಿ ಇದ್ರೆ ಭೀ ಇಷ್ಟ ಅನನ್ಯವಾಗಿ ನಾವು ಇದ್ದೀವಿ. ಅದಕ್ಕೆ ನನ್ನನ್ನು ಎಲ್ಲರೂ ಸಮಸ್ತ ಸೊಸೈಟಿ ವತಿಯಿಂದ, ಯಾಕೆ ಮಹಾದೇವ್ ಶೆಂಡ್ರೆ ಇದಕ್ಕೆ ಭಾಳ ಒತ್ತು ಕೊಟ್ಟ, ಏ ನಿಮ್ಮನ್ನು ಒಟ್ಟು ಸೊಸೈಟಿ, ನಾ ಸೊಸೈಟಿನ ನೋಡಲಿ, ನಾ ಇವರು ಉದ್ಘಾಟನೆ ಮಾಡಿಲ್ಲ. ನಾ ಅಲ್ಲಿ ಸೊಸೈಟಿದಾಗ ಅಲ್ಲಿ ಹೋಗಿ ಬನ್ನಿ, ಹೊಳ್ಳಿ ಮತ್ತೆ ಹೋಗಿ ಹೊಲಕ್ಕೆ ಹೋಗಿ ಅನ್ನೋದಕ್ಕೆ ಇವ್ರದ್ದು ಫೋನ್ ಬತ್, ಇನ್ನ ಯಾಕೆ ಫೋನ್ ಬರತ್ತೋ ಅನ್ನೋದು ಎಲ್ಲಿ ಇಟ್ಟಿದಾರೋ ಗೊತ್ತಾಗಿಲ್ಲ. ಅದಕ್ಕೆ ಇಬ್ಬರು ಅಣ್ಣ ತಮ್ಮ ಸಾರ್ವಜನಿಕವಾಗಿ ಕೆಲಸ ಮಾಡೋದರು.
ಯಾಕಂದ್ರೆ ಅವ್ರ ಮನೆತನ ನಮ್ಮ ಮನೆತನ ಹಿಂಗೆ ಕುಡ್ಕೊಂಡು ಹೋಗ್ಲಿ ಅಂತ ಆಶಿಸುತ್ತಾ, ಯಾಕಂದ್ರೆ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಪಾಪಣ್ಣನ ಮಿರ್ಜಿ ಅವರು ಕಡೆ ತನಕ ಯಾರಿಗೂ ಹೇಳಿಲ್ಲ ಆಗ್ಯಾರ. ನಾನು ಯಾಕೆ ಹೋದ ಸಲ ಲಿಂಗಾಯತರದ ಸೀಟ್ ಆಗಿತ್ತು, ನಾವು ತಿಳಿದಿದ್ವಿ ಈ ಸಲ ಬಹುತೇಕ ಜೈನರ ಸೀಟ್ ಆಗ್ಬೋದು ಅದು ತಿಳ್ಕೊಂಡಿದ್ವಿ. ಆದ್ರೆ ಅಣ್ಣಗಳು ಪಾಪಣ್ಣನ ಅವ್ರು ಮೊದ್ಲಿಂದ ಏನು ಅವ್ರ ಅಪ್ಪದ ಏನು ಖಾಲಿ ಮಾಡಿರು, ಅದೇ ಪ್ರಕಾರ ಅವರ ರೊಟೇಷನ್ದಾಗ ಏನು ಚೇರ್ಮನ್ಶಿಪ್ ಇತ್ತು ಅದೇ ಟೈಪ್ ಮಾಡಿ ಕಡೆ ತನಕ ಯಾವ ಡೈರೆಕ್ಟರ್ಗೂ ಯಾರಿಗೂ ಗೊತ್ತಿಲ್ಲ ಆಗಿತ್ತು. ನಮ್ಮನ್ನ ಅಧ್ಯಕ್ಷನ್ ಮಾಡ್ರು ಬಸರ್ಗಿ ಅಭಯ್ ಬಸರ್ಗಿ ಅಂತ ಪೇಟೆಗಿನವ್ರು ಅದಾರ, ಅರಿವು ಅಂಗಡಿ ಅವ್ರು, ಅವ್ರು ವೈಸ್ ಚೇರ್ಮನ್ ಮಾಡ್ರು. ಮೊದಲು ಹೆಂಗಿದ್ದು ಆ 2.5 ವರ್ಷ ಪೀರಿಯಡ್ ಇರ್ತಿತ್ರ, ಆ ಟೈಮ್ದಾಗ ಎಲ್ಲಾರು ಪಾಟ್ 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 ಎಲ್ಲಾರ್ದು ಒಂದೊಂದು ಹುದ್ದ ಮುಗಿದು ಹೋಗ್ತಿದ್ವು. ಈಗ 5 ವರ್ಷ ನಾವೇ ಈಗ ಅಪ್ಪ ತಿರ್ಕೊಂಡು ಬೇಕು 18 ವರ್ಷ ಆತು ಬ್ಯಾಂಕ್ದಾಗ ಬಂದೆವು. ಈಗ ಅಲ್ಲಿಂದ ವೈಸ್ ಚೇರ್ಮನ್ ಅಟ್ ಮಾಡ್ರು, ಈಗ ಲಾಸ್ಟ್ ಈಗ ನಮಗೆ ಚಾನ್ಸ್ ಸಿಕ್ಕೈತಿ. ಬ್ಯಾಂಕಿನ ಅಭಿವೃದ್ಧಿಗೆ ಸಹಕಾರ ನಾವೆಲ್ಲ ಮಾಡ್ತೇವೆ. ಡಿಪಾಸಿಟ್ ಆಗಲಿ ಏನೋ ಒಂದು ಸಾಲ ಕೊಡ್ಬೇಕಾದ್ರೆ ವ್ಯವಹಾರ ನೋಡಿ ಆಸ್ತಿ ನೋಡಿ ಕೊಡ್ಬೇಕಾಗಿ, ಯಾರ ಮುಖ ಮಾರಿ ಎಲ್ಲ ಊರಾಗಿನವ್ರು ಎಲ್ಲಾರು ಗೊತ್ತಾ ಇರ್ತಾರೆ, ಖರೆ ಹಂಗೆ ಮಾಡಕ್ಕೆ ಬರೋದಿಲ್ಲ. ಬ್ಯಾಂಕ್ ಉಳಿಬೇಕಾದ್ರೆ ಡಿಪಾಸಿಟನ್ನು ಕಾಯ್ಬೇಕಾಗೈತಿ. ಏನು ವ್ಯವಹಾರ ಮಾಡಿದ್ರೆ ಕರೆಕ್ಟ್ ವ್ಯವಹಾರ ಇದ್ದವ್ರಿಗೆ ಲೋನ್ ಕೊಡ್ಬೇಕಾಗೈತಿ. RBIದವ್ರು ಹೇಳ್ತಾರೆ, ಒಬ್ರಿಗೆ 1 ಕೋಟಿ ಕೊಡಕ್ಕೆ ಹೋಗ್ಬೇಡ್ರಿ, ನೀವು 100 ಮಂದಿ ಒಂದೊಂದು ಲಕ್ಷ ರೂಪಾಯಿ ಕೊಡ್ರಿ ಅಂದ್ರೆ ನಿಮ್ಮ ಬ್ಯಾಂಕ್ ಉಳ್ದೈತಿ. ಒಬ್ಬ ಬೋರ್ಡ್ ಮಾಡಿದ ಎಲ್ಲಾನು ಬೋರ್ಡ್ ಆಗಿ ಹೋದಿ, NPAದಾಗ ಬರ್ದೈತಿ. ಯಾಕಂದ್ರೆ ಈಗಾಗಲೇ ನಾವು 20 ವರ್ಷ ಹಿಂದೆ ನಾವು ಎಂಥ ರಾಮ್ ಬ್ಯಾಂಕ್ ನಿಪ್ಪಾಣ್ಯಾಗ ಎಂಥ ದೊಡ್ಡ ಬಿಲ್ಡಿಂಗ ನೋಡಿದೆವು. ಏನಾಯಿತು ಒಂದೊಂದು ಒಂದೊಂದು ಟೀಮ್ದಾಗ ಅಂದ್ರೆ ಡೈರೆಕ್ಟರ್ಶಿಪ್ದಾಗ ಏನಿರ್ತೈತಿ, ಆ ಒಂದು 50 ಲಕ್ಷ ಕೊಡಿದ ನಾ ಯಾಕೆ ಕೊಡಬಾರ್ದು, ಈ ಪ್ರವೃತ್ತಿ ಬೆಳೆಸ್ಕೊಂಡು ಹಿಂಗಾಗಿ ಬ್ಯಾಂಕ್ಗಳ ದಂಡಿ ಹತ್ತಾವ. ಅದಕ್ಕೆ ನಮ್ದು ಏನೈತಿ ಸಂಘಟನೆ ಅವ್ರ ಡೈರೆಕ್ಟರ್ಗಳು ಎಲ್ಲರೂ ವಿಚಾರ ಮಾಡೇ ನಾವು ಲೋನ್ ಕೊಡ್ತೇವೆ ಪ್ರತಿಯೊಬ್ಬರಿಗೂ. ಈಗಾಗಲೇ ನಮ್ಮ ಬ್ಯಾಂಕ್ ಯಾವುದೋ 1 ನಂಬರ್ದಾಗ ಐತಿ, ಏನು ನಮ್ಮ ಸಹಕಾರದ ಬೇಕಾದ್ರೆ ಭೀ ನಾವು ನಿಮಗೆ ಕೊಡಕ್ಕೆ ತಯಾರಿದೆವು. ಈಗ ಸ್ವಸಹಾಯ ಗುಂಪುಗಳಿಗೆ ಸಗಟ್ ನಾವು 1-1 ಲಾಖ 50,000 ಕೊಡೋದೆವು ಗ್ರೂಪ್ ವೈಸ್. ಈಗ ಹೆಂಗೆ ನ್ಯಾಷನಲೈಸ್ ಬ್ಯಾಂಕ್ದವ್ರ ಇವೆಲ್ಲ ಇದ್ರು ಅದು ಬಂದು ಅವ್ರು ಕೊಡೋದು, ಆ ಟೈಪ್ ನಾವು ಕೊಡೋದೆವು. ಕರೆಕ್ಟ್ ವ್ಯವಹಾರ ಇದ್ದವ್ರಿಗೆ ಕರೆಕ್ಟ್ ಕೊಡೋದೆವು. ಅದಕ್ಕೆ ನನ್ನನ್ನು ಸೊಸೈಟಿ ವತಿಯಿಂದ ಆಗಲಿ, ಶೆಂಡೂರಿ ಪರಿವಾರದ ವತಿಯಿಂದ ನನ್ನನ್ನು ಕರೆಸಿ ಆದರ ಸತ್ಕಾರ ಮಾಡಿ ನನ್ನ ಈ ಸಮಾರಂಭಕ್ಕೆ ಆಹ್ವಾನ ಮಾಡಿದ್ದಕ್ಕಾಗಿ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ.
ಮೇಲೆ ಅಧೀನ ಅಂತ ಆದ ಮಹಾಂತೇಶಣ್ಣ ಭಾತೆ, ಚೇರ್ಮನ್, ಅರ್ಬನ್ ಕೋಆಪರೇಟಿವ್.
ಮರಾಠಿ.
ಮಿರ್ಜಿ ಶಾಂತಪ್ಪನ ಮಿರ್ಜಿ ಕೋಆಪರೇಟಿವ್ ಬ್ಯಾಂಕ್ ಚಿಕ್ಕೋಡಿ ನೂತನಾಗಿ ಆಯ್ಕೆಯಾಗಿದ್ದ, ಅದಕ್ಕಾಗಿ ನಾವು ಅವರಿಗೆ ಕರೆಸಿ ಇಲ್ಲಿ ಸತ್ಕಾರ ಮಾಡಿದ್ದೀವಿ.
ಯಾಕ್ರಿ?
ಆ ಸತ್ಕಾರ ಮಾಡೋದು ಉದ್ದೇಶ ಅಂದ್ರೆ ಏನು, ಅವರು ಇರೋ ನಮ್ಮ ಸೊಸೈಟಿಗೆ ಒಂದು ಚಾಲನೆ ಕೊಡಬೇಕು, ಅವರಿಂದ ನಮಗೆ ಚಾಲನೆ ಸಿಗ್ಬೇಕಂತ ಅವ್ರು ಕರೆಸಿ ಸತ್ಕಾರ ಮಾಡಿದ್ದೀವಿ. ಮತ್ತು ನಮ್ಮ ಅವರಿಂದ ಬಹಳಷ್ಟು ಕಲಿಬೇಕಾಗಿತ್ತು ನಾವು. ಅವ್ರ ಸ್ವಭಾವ, ಅವ್ರದ್ದು ವಿಚಾರ ಇದೆಲ್ಲ ನಾವು ಅನುಗುಣಿಸಿ ಮುಂದೆ ನಾವು ಇದು ಸಂಸ್ಥೆಯನ್ನು ಬೆಳೆಸ್ತೀವಿ ಅಂತ ಈ ಮಂಚಿಗೆ ಹೇಳ್ತಾ ನಾಲ್ಕು ಮಾತು ಮುಗಿಸ್ತೀನಿ.
ವೇದಿಕೆ ಮೇಲೆ ಆಸೀನರಾದಂಥ ಛತ್ರಪತಿ ಶಿವಾಜಿ ಮರಾಠ ಮಹಾಮಂಡಳದ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಶೊಂಡ್ರೆ ಫ್ಯಾಮಿಲಿ ಬಂಧುಗಳು ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಸದಸ್ಯರು, ಸಹ ಸದಸ್ಯರಿಗೂ ಕೂಡ ನಾವು ಆತ್ಮೀಯವಾಗಿ ಇವತ್ತು ಸ್ವಾಗತವನ್ನು ಮಾಡುತ್ತಾ, ಇವತ್ತು
ನಮಸ್ಕಾರ ಹಚ್ಚಿಂಗ
ತುಂಬಾ ಹರ್ಷದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಕರೋಶಿಯವರ ಅರ್ಬನ್ ಬ್ಯಾಂಕಿನ ಚೇರ್ಮನ್ ಆಗಿದ್ದಾರು. ಬಹಳ ದೊಡ್ಡ ಬ್ಯಾಂಕ್ ಅದ. ಈಗ ನಮ್ಮ ಸುತ್ತಮುತ್ತ ಹಳ್ಳ್ಯಾಗ ಅಂದ್ರೆ ನಂಬರ್ 1 ಬ್ಯಾಂಕ್ ನಡೆದೈತಿ.
ತಾಲೂಕಲ್ಲಿ.
ಅದರಿಂದ ನಾವು ನಮ್ಮ ಸಣ್ಣ ಸಣ್ಣ ಸೊಸೈಟಿಗಳಿಗೂ ಅವ್ರ ಕಡೆಯಿಂದ ನಾವು ಸಹಕಾರ ತಗೊಂಡು, ನಮ್ಮ ಇವು ಛತ್ರಪತಿ ಶಿವಾಜಿ ಮಹಾರಾಜ್ ಇರ್ಬೋದು, ಕೃಷ್ಣ ಸೊಸೈಟಿ ಇರ್ಬೋದು, ಯಾವುದೇ ಇರ್ಬೋದು, ಅವರು ಒಂದು ಮಾರ್ಗದರ್ಶನದಾಗ ಅವ್ರ ಸಹಕಾರದಾಗ ಇನ್ನೂ ಇವು ಸೊಸೈಟಿಗಳು ಬೆಳೀಲಿ. ಹಾಗೂ ನಮ್ಮ ಇಲ್ಲಿ ಗ್ರಾಮೀಣ ಭಾಗದಾಗಿನ ಮಂದಿ ಶೇರ್ ಹೋಲ್ಡರ್ಸ್ ಅರ್ಬನ್ ಬ್ಯಾಂಕ್ದಾಗ ನಾವು ಯಾರೇ ಮತ್ತೆ ಲೋನ್ ತಗೊಂಡು ಹೈನುಗಾರಿಕೆ ಮಾಡ್ಕೊಲಿ, ಸ್ವಸಹಾಯ ಸಂಘದಿಂದ ಏನಾದರೂ ಹೆಣ್ಮಕ್ಳು ಅಭಿವೃದ್ಧಿ ಮಾಡ್ಕೊಂಡು ಅವ್ರ ಸಂಘಗಳು ಮುಂದೆ ತೊಗೊಂಡ್ಬರ್ಲಿ. ಅವ್ರ ಸ್ವಭಾವ ಭಾಳ ಚಲೋ ಐತಿ. ಯಾಕಂದ್ರೆ ಅವ್ರ ಜೋಡಿ ನಾವು ಕಾಯಂ ಇರ್ತೇವು. ಅವ್ರಿಗೆ ನಾವು ಮಜತ್ತತ್ತ ಕೇಳಿದಾಗ ಹೀಗೆ ಹೇಳ್ರಿ, ಆದ್ರೂ ಅವ್ರ ಮೋತಿ ನೋಡ್ಕಿಸಿಂದ ಸಾಲ ಕೊಡಾಕ್ ಬರಂಗಿಲ್ಲ. ಅವ್ರ ಹೊಲ ಆಗಲಿ ಅವ್ರದ್ದು ಏನಾದ್ರು ತಗೊಂಡು ಅವ್ರಿಗೆ ಅವಶ್ಯಕತೆ ಇತ್ತಂದ್ರೆ ಅವ್ರು ಸಾಲ ಕೊಡ್ತಾರೋ, ಮತ್ತು ಅವ್ರ ಅದರಿಂದ ಆರ್ಥಿಕವಾಗಿ ಅವರು ಸದೃಢ ಆಗ್ತಾರೋ, ಆದಾಯ ಉತ್ಪನ್ನ ಚಟುವಟಿಕೆಗಳು ಮಾಡ್ಕೊಂಡು ಅವರು ಸದೃಢರಾಗ್ತಾರೋ. ಮತ್ತು ಅವರು ಒಂದು ಅವ್ರ ಪೀರಿಯಡ್ದೊಳಗೆ ಅವ್ರು ಏನ ಅಧ್ಯಕ್ಷರಾಗಿದ್ದಾರೋ ಅವರು ಅರ್ಬನ್ ಬ್ಯಾಂಕಿಗೂ ಹೆಸರು ತೊಗೊಂಡ್ಬರ್ತಾರೋ, ತಮ್ಮ ಹುದ್ದೆಗೂ ಹೆಸರು ತೊಗೊಂಡ್ಬರ್ತಾರ ಅಂತ ಹೇಳಿ ನಾನು ಒಂದು ಇಲ್ಲಿ ಛತ್ರಪತಿ ಶಿವಾಜಿ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ನಾನು ಇಲ್ಲಿ ಮಾತಾಡಕ್ಕೆ ಅನುವು ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತಾ ನನ್ನ ನಾಲ್ಕು ಮಾತು.
ಈ ಒಂದು ಸಮಾರಂಭ ಕರೆದಂಥ ಉದ್ದೇಶ ನಮ್ಮ Karoshi ಗ್ರಾಮದ ಗಣ್ಯ ವ್ಯಕ್ತಿಗಳಾದಂಥ ಮಹಾಂತೇಶಣ್ಣ ಬಾತಿಯವರು ಮಿರ್ಜಿ ಅರ್ಬನ್ ಬ್ಯಾಂಕದ ಚೇರ್ಮನ್ರಾಗಿ ಆಯ್ಕೆಯಾಗಿದ್ದಕ್ಕಾಗಿ ನಮ್ಮ ಒಂದು ಸಂಘದ ಎಲ್ಲ ನಿರ್ದೇಶಕರು ಕೂಡಿಕೊಂಡು ಒಂದು ವಿಚಾರ ಮಾಡಿ ಅವರಿಗೆ ಕರೆದು ಒಂದು ಸತ್ಕಾರ ಮಾಡೋಣ ನಮ್ಮ ಒಂದು ಸಂಘದಿಂದ ಅಂಥೇಳಿ ಅಂದಾಗ ಎಲ್ಲರೂ ಕೂಡಿ ಒಪ್ಪಿಕೊಂಡು ಇವತ್ತೊಂದು ದಿವಸ, ಇವತ್ತ ದಿವಸ ಯಾಕೆ ಮಾಡಬೇಕಪ್ಪ, ಈಗ ಆಗಿ ಒಂದು 8 ದಿವಸನಾಯಿತು. ಇವತ್ತಂದ್ರೆ ಹೊಸ ವರ್ಷ ಐತಿ, ಅವರಿಗೆ ಒಂದು ಹೊಸ ವರ್ಷದ ಶುಭಾಶಯಗಳೊಂದಿಗೆ ಒಂದು ಸತ್ಕಾರ ಮಾಡೋಣ ಅನ್ನೋ ಒಂದು ಸದುದ್ದೇಶಿಸಿಕೊಂಡ ಇವತ್ತು ಅವರನ್ನು ಇಲ್ಲಿ ಕರೆಸಿದೆವು. ಈ ನಮ್ಮ ಛತ್ರಪತಿ ಶಿವಾಜಿ ಸಹಕಾರ ಸಂಘ ನಿಯಮಿತ Karoshi ಇದರ ಒಂದು ಎಲ್ಲ ನಿರ್ದೇಶಕ ಮಂಡಳಿಯ ಪರವಾಗಿ, ಚೇರ್ಮನ್ ಹಾಗೂ ವೈಸ್ ಚೇರ್ಮನ್ ಪರವಾಗಿ ನಾನು ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು. ಛತ್ರಪತಿ ಶಿವಾಜಿ ಮಹಾರಾಜ ಸಹಕಾರ ಸಂಘದ ಚೇರ್ಮನ್ ಆದಂಥ ನಮ್ಮ ಸಹೋದರ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿಯಾದ ಸ್ವಾಗತವನ್ನು ಹಾಗೂ Karoshi ಗ್ರಾಮದ ಎಲ್ಲ ಗಣ್ಯರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇವೆ. ಅರ್ಬನ್ ಬ್ಯಾಂಕದ ನೂತನವಾಗಿ ಚೇರ್ಮನ್ ಆಗಿ ಆಯ್ಕೆ ಬಂದು ನಮ್ಮ ಒಂದು ಸಂಘಕ್ಕೆ ಸತ್ಕರಿಸಲಿಕ್ಕೆ ಆಹ್ವಾನ ಕೊಟ್ಟಾಗ ಅವರಿಗೆ ಈಗ ಬಂದಿದ್ದು, ಅವರಿಗೆ ಯುವರಾಜ್ ಶೆಂಡ್ರೆ ಹಾಗೂ ವಿನೋದ್ ಗೋರೆ ಅವರು ಕೂಡಿ
ನಮ್ಮ ಕಾಕ ಅದು ಮಾಡ್ತಾರೆ.
ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜ ಸಹಕಾರ ಸಂಘ ನಿಮಿತ್ತ Karoshi ಈ ಒಂದು ಆಡಳಿತ ಮಂಡಳಿಯ ಪರವಾಗಿ ಎಲ್ಲರಿಗೆ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವರ್ಷ ತಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ತರಲಿ ಎಂದು ಸೊಸೈಟಿ ಪರವಾಗಿ ಆಶಿಸುತ್ತಾ, ಇವತ್ತು ನಮ್ಮ ಸೊಸೈಟಿಗೆ ಬಂದಿರತಕ್ಕಂಥ ಸತ್ಕಾರ ಮೂರ್ತಿ ಮಹಾಂತೇಶಣ್ಣ ಬಾತಿಯವರು ಈ ಒಂದು ಸೊಸೈಟಿ ಕಡೆಗೆ ಲಕ್ಷ್ಯವಿರಲಿ, ಒಂದು ಸಹಾಯ ಸಹಕಾರ ಇರಲಿ, ಈ ಸೊಸೈಟಿಗೆ ಒಂದು ಅವರ ಒಂದು ಮಾರ್ಗದರ್ಶನ ಇರಲಿ ಅಂತ ಆಶಿಸುತ್ತಾ ಅವರಿಗೆ ನಮ್ಮ ಸೊಸೈಟಿ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು.